ಕಾಂತಿಯುಕ್ತವಾದ ತ್ವಚೆಯ ಭರವಸೆ ಮೈಸೂರ್ ಸ್ಯಾಂಡಲ್ ಗೋಲ್ಡ್, ನಿಮ್ಮೊಳಗಿನ ದೈವತ್ವವನ್ನು ಹೊರಹೊಮ್ಮಿಸಿ.
ಸಂದೀಪ್ ರೆಡ್ಡಿ ವೆಂಗ ನಿರ್ದೇಶನದ ಅನಿಮಲ್ ಸಿನಿಮಾ ಎರಡು ಭಾಗ ಅಲ್ಲ, ಮೂರು ಭಾಗವಾಗಿ ಬರುವ ಸಾಧ್ಯತೆ ಇದೆ. ಇದನ್ನ ಬಾಲಿವುಡ್ ನಟ, ಅನಿಮಲ್ ಸಿನಿಮಾದ ನಾಯಕ ರಣಬೀರ್ ಕಪೂರ್ ಸ್ವತಃ ಕಾರ್ಯಕ್ರಮವೊಂದಲ್ಲಿ ಹೇಳ್ಕೊಂಡಿದ್ದಾರೆ. ಈ ನಡುವೆ ಅನಿಮಲ್ ಸಿನಿಮಾದ ಸೀಕ್ವೆಲ್ಗೆ ಸಿದ್ಧತೆ ಆಗ್ತಾ ಇದ್ದು, 2027ಕ್ಕೆ ರಿಲೀಸ್ ಆಗುತ್ತದೆ. ಈ ಸೀಕ್ವೆಲ್ಗೆ ಅನಿಮಲ್ ಪಾರ್ಕ್ ಅಂತ ಹೆಸರಿಡಲಾಗಿದೆ. ಈ ಮೂಲಕ ಅನಿಮಲ್ ಸಿನಿಮಾ ಸೀಕ್ವೆಲ್ ಯಾವಾಗ ಅಂತ ಕಾಯ್ತಾ ಇದ್ದಂತಹ ಅಭಿಮಾನಿಗಳಿಗೆ ಖುಷಿಯಾಗಿದೆ. ರಣಬೀರ್ ಕಪೂರ್ ಅವರು ಕಾರ್ಯಕ್ರಮವೊಂದರಲ್ಲಿ ಮಾತನಾಡ್ತಾ, ಅನಿಮಲ್ ಪಾರ್ಟ್ 2 2027ರಲ್ಲಿ ರಿಲೀಸ್ ಆಗಲಿದೆ. ಈ ಚಿತ್ರವನ್ನ ನನಗೆ ಮೂರು ಭಾಗಗಳಲ್ಲಿ ಮಾಡೋದಕ್ಕೆ ಆಸೆ ಇದೆ ಅಂತ ಹೇಳ್ಕೊಂಡಿದ್ರು. ಎರಡನೇ ಪಾರ್ಟ್ಗೆ ಅನಿಮಲ್ ಪಾರ್ಕ್ ಎಂದು ಟೈಟಲ್ ಇಡಲಾಗಿದೆ ಅಂತ ಹೇಳಿದ್ದಾರೆ. ಈ ಮೊದಲೇ ಹಲವು ಬಾರಿ ಈ ಬಗ್ಗೆ ಚರ್ಚಿಸಿದ್ದೆವು ಅಂತಲೂ ಕೂಡ ಹೇಳಿದ್ದಾರೆ. ಈ ಚಿತ್ರ ನನಗೆ ತುಂಬಾ ಖುಷಿ ಕೊಟ್ಟಿದೆ. ಒಂದೇ ಸಿನಿಮಾದಲ್ಲಿ ವಿಲನ್ ಮತ್ತು ಹೀರೋ ಎರಡೂ ಪಾತ್ರದಲ್ಲಿ ನಟಿಸುವಂತಹ ಚಾನ್ಸ್ ದಕ್ಕಿದೆ ಅಂತ ರಣಬೀರ್ ಹೇಳಿದ್ದಾರೆ. ಸಂದೀಪ್ ರೆಡ್ಡಿ ವಂಗ ನಿರ್ದೇಶನದ ಅನಿಮಲ್ ಸಿನಿಮಾ ಹಲವು ರೀತಿಯ ವಿಮರ್ಶೆ ನಡುವೆ ಸಕ್ಸಸ್ ಆಗಿತ್ತು. ಈ ಸಿನಿಮಾದಲ್ಲಿ ರಣಬೀರ್ ಕಪೂರ್ ಜೊತೆ ರಶ್ಮಿಕಾ ಮಂದಣ್ಣ, ತೃಪ್ತಿ, ಅನಿಲ್ ಕಪೂರ್, ಬಾಬಿ ಡಿಯೋಲ್ ಸೇರಿದಂತೆ ಅನೇಕರು ನಟಿಸಿದ್ರು. ತಂದೆ ಮತ್ತು ಮಗನ ಬಾಂಧವ್ಯ ಮತ್ತು ಗೀತಾಂಜಲಿ ಪಾತ್ರಧಾರಿ ರಶ್ಮಿಕಾ ಮೇಲಿನ ರಣಬೀರ್ ಪ್ರೀತಿಗೆ ಅತ್ಯುತ್ತಮ ನಿರೂಪಣೆಯೊಂದಿಗೆ ತೆರೆಯ ಮೇಲೆ ತಂದಿದ್ದಂತಹ ಸಂದೀಪ್ ರೆಡ್ಡಿ ವೆಂಗ ಅವರು ಬಾಲಿವುಡ್ನಲ್ಲಿ ಒಂದು ರೀತಿಯ ಮ್ಯಾಜಿಕ್ ಅನ್ನೇ ಕ್ರಿಯೇಟ್ ಮಾಡಿದ್ರು. ಈಗ ಅನಿಮಲ್ ಸಿನಿಮಾದ ಸೀಕ್ವೆಲ್ ಹೇಗೆ ಬರುತ್ತೆ ಅನ್ನೋ ಕುತೂಹಲ ಎಲ್ಲರಲ್ಲಿ ಇದೆ.
ಕಾಂತಿಯುಕ್ತವಾದ ತ್ವಚೆಯ ಭರವಸೆ ಮೈಸೂರ್ ಸ್ಯಾಂಡಲ್ ಗೋಲ್ಡ್, ನಿಮ್ಮೊಳಗಿನ ದೈವತ್ವವನ್ನು ಹೊರಹೊಮ್ಮಿಸಿ.